ಸ್ನೇಹಿತರೆ ನಮಸ್ಕಾರ. ಈ ದಿನ ಸುಮಾರು ಒಂದು ಗಂಟೆ ಮಳೆ ಬಂದಿದ್ದರಿಂದ ಈ ನಮ್ಮ ಹೊಲದಲ್ಲಿ ಸುಮಾರು ನಮ್ಮ ಮನೆ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಆ ಮನೆಯಿಂದ ಇಲ್ಲಿ ನಾನು ನಿಂತಿರೋವರೆಗೂ ನೀರು ತುಂಬಿತ್ತು ನಮ್ಮ ಹೊಲದಲ್ಲಿ. ಈ ಹೊಲದಲ್ಲಿ ನಾವು ಬಿತ್ತನೆ ಮಾಡಿ ಕೇವಲ ಒಂದು ಐದು ದಿನ ಆಗಿದೆ ನೋಡಿ. ಇನ್ನು ಈಗಿನ ಹುಡ್ತಾ ಇದೆ ಎಲ್ಲ ಬಿತ್ತಿರೋ ಜೋಳ ಎಲ್ಲ. ಈ ಟೈಮಲ್ಲಿ ಹೊಲ ತುಂಬ ನೀರು ತುಂಬಿಟ್ರೆ ಯಾವ ಥರ ಕಷ್ಟ ಆಗುತ್ತೆ ಮತ್ತು ಬೆಳೆ ಎಲ್ಲ ಕೊಳ್ತೋಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ನನಗೊಂದು ಐಡಿಯಾ ಬಂದಿದೆ ಏನಂದರೆ, ನಮ್ಮದು ಬೋರ್ವೆಲ್ ಇತ್ತು, ಹಳೆ ಬೋರ್ವೆಲ್ಲು ಯೂಸ್ ಮಾಡ್ತಾ ಇರ್ತಿದ್ದು. ಯಾಕಂದರೆ ಇದು ನೀರು ಭಾಳ ಕಮ್ಮಿ ಇತ್ತಿದ್ದು. ಹಾಗಾಗಿ ನಾವು ಇನ್ನೊಂದು ಪಕ್ಕದಲ್ಲಿ ಆ ಬೋರ್ ಇದೆ, ಆ ಬೋರ್ ಯೂಸ್ ಮಾಡ್ತೀವಿ. ಇದರಲ್ಲಿ ನೀರು ಇದ್ದ ಕಾರಣ ಈ ಹೊಲದಲ್ಲೆಲ್ಲ ಬರೋ ನೀರನ್ನ ನಾನು ಹೆಂಗಾದ್ರೂ ಮಾಡಿ ಖಾಲಿ ಮಾಡಬೇಕು ಅಂದರೆ ಅರೆ ಬಿಟ್ಟರೆ ಸುಮ್ಮನೆ ವೇಸ್ಟ್ ಆಗುತ್ತೆ ನೀರೆಲ್ಲ, ಸುಮ್ಮನೆ ಹಳ್ಳ ಸೇರುತ್ತೆ ಅಂತಂದು ಈ ಹೊಲದಲ್ಲಿ ಈ ನೀರನ್ನ ನಮ್ಮ ಹೊಲದಲ್ಲೇ ಇಂಗ್ಸೋಣ ಅಂತ ನಾನೊಂದು ಆಲೋಚನೆ ಮಾಡಿಬಿಟ್ಟು ನೋಡಿ, ಈ ನಮ್ಮ ಬೋರ್ವೆಲ್ ಪೈಪ್ಗೆ ನಾನೊಂದು ಚಿಕ್ಕದಾಗಿ ಇದೊಂದು ಕೇಸಿಂಗ್ ಪೈಪ್ಗೆ ಡ್ರಿಲ್ ಮಿಷಿನ್ ತೊಗೊಂಬಂದು ನಾನು ಒಂದು ಚಿಕ್ಕದಾಗಿ ತೂತು ಮಾಡಿದೆ. ಆ ತೂತು ಮಾಡಿಬಿಟ್ಟು ಅದಕ್ಕೆ ಒಂದು ಸೊಳ್ಳೆ ಪರದೆ, ಮೆಶ್ ತರಕ್ಕೂ ಅಮೌಂಟ್ ಇಲ್ದಿದ್ದ ಕಾರಣದಿಂದ ಸೊಳ್ಳೆ ಪರದೆ ಹಾಕ್ಬಿಟ್ಟು ಕ್ಲೀನಾಗಿ ಕಟ್ಬಿಟ್ಟು ಅದನ್ನು ಬೋರ್ವೆಲ್ ಗ್ಯಾಸ್ ಬೋರ್ವೆಲ್ಗೆ ಕಟ್ಟಿ ಇಟ್ಟು ಇದ್ರ ಸುತ್ತ ಏನು ಮಾಡಿದ್ದೀನಿ ಅಂದರೆ, ಈ ಸೈಜ್ ಕಲ್ಲಿದೆ ನೋಡಿ, ಈ ಸೈಜ್ ಕಲ್ಲುಗಳೆಲ್ಲ ತುಂಬಿಸ್ಬಿಟ್ಟು ಇಟ್ಟು ಮತ್ತೆ ಅದರಲ್ಲಿ ಮರಳು ಬರುತ್ತಲ್ಲ, ಮರಳು ಹಾಕಿದ್ದೀನಿ. ಯಾಕಂದರೆ ನೀರು ಫಿಲ್ಟರ್ ಆಗಿ ಹೋಗ್ಬೇಕಂತ. ನೋಡಿ, ಇದು ನೀರು ಎಷ್ಟು ಸ್ವಲ್ಪ ಕೆಂಪಿದೆ ಅಂದರೆ ಮಣ್ಣು ಜಾಸ್ತಿ ತುಂಬಿದೆ. ಬಟ್ ಈಗ ಬೋರ್ವೆಲಲ್ಲಿ ಯಾವ ಥರ ನೀರು ಹೋಗ್ತಿದೆ ಅಂತ ನಿಮ್ಗೆ ವಿಡಿಯೋ ತೋರಿಸ್ತೀನಿ ನೋಡಿ. ನೀರು ಎಷ್ಟು ತಿಳಿ ಹೋಗ್ತಾ ಇದೆ ಅಂದರೆ ಎಷ್ಟು ಫಿಲ್ಟ್ರೇಷನ್ ಆಗಿ ಬೋರ್ವೆಲ್ ಒಳಗಡೆ ನೀರು ಹೋಗ್ತಾ ಇದೆ ನೋಡಿ. ಈಗ ಈ ಸುಮಾರು ಹೊಲ ತುಂಬ ತುಂಬಿರೋ ನೀರು ಕೇವಲ ಒಂದು ಅರ್ಧ ಗಂಟೆ ನೀರು ಖಾಲಿಯಾಗಿದೆ
ನೋಡಿ. ಹೊಲ ತುಂಬ ನೀರು ತುಂಬಿತ್ತು. ಆ ನೀರೆಲ್ಲ ಎಷ್ಟು ಬೇಗ ಖಾಲಿಯಾಗಿದೆ ಅಂದರೆ ಅಷ್ಟು ಬೇಗ ಡ್ರೈನ್ ಆಗಿದೆ. ಈಗ ನೋಡಿ, ನಮ್ಮ ಹೊಲದಲ್ಲಿರೋ ನೀರೆಲ್ಲ ಈ ಥರ ಇಷ್ಟೇ ನೋಡಿ, ಇಷ್ಟೇ ಇರೋ ದಿನ ಉಳ್ಕೊಂಡಿರೋ ನೀರು ಎಷ್ಟು ಖಾಲಿಯಾಗೋಗಿದೆ. ಅದೇ ರೀತಿ ಕಂಪೇರ್ ಮಾಡಿ ಪಕ್ಕದಲ್ಲಿ ನೋಡಿ, ನಮ್ಮ ಕೆಳಗಲ್ ತೋಟದಲ್ಲಿ ಅದೆಲ್ಲ ಸುಮಾರು ಅಲ್ಲಿಂದ ಹಳ್ಳ ಬರ್ತಾ ಇದೆ. ಅಲ್ಲಿಂದ ಹಳ್ಳ ಬಂದುಬಿಟ್ಟು ಇಲ್ಲೆಲ್ಲ ತುಂಬಿಕೊಂಡು ಮತ್ತೆ ಅಲ್ಲಿ ನೋಡಿ ಅಲ್ಲೇ ಥರ ಅಲ್ಲೊಂದು ಕೆರೆ ಆಗೋಗ್ಬಿಟ್ಟಿದೆ, ಅಷ್ಟು ನೀರು ತುಂಬಿದೆ. ಬಟ್ ಈಗ ನಮ್ಮ ಹೊಲದಲ್ಲಿ ಅದೇ ರೀತಿ ಆಗಬೇಕಾಗಿತ್ತು, ಬಿತ್ತಿರೋ ಹೊಲ. ಸೊ ನಾನು ಇದಕ್ಕೆ ಈ ಥರ ರೀಚಾರ್ಜ್ ಮಾಡಬೇಕಂತ ಐಡಿಯಾ ಮಾಡ್ಕೊಂಡು ಇವತ್ತಿನ ಇವತ್ತು ಮಧ್ಯಾಹ್ನ ಮಾಡಿದೆ ಈ ಪ್ಲಾನು. ಮಾಡಿ ಸ್ವಲ್ಪ ಹೊತ್ತಿಗೆ ಮಳೆ ಬಂತು. ಮಳೆ ಬಂದ ತಕ್ಷಣ ನೋಡಿ ನೀರೆಲ್ಲ ಎಷ್ಟು ಖಾಲಿಯಾಗೋಗಿದೆ ಅಂತ ನೋಡಿ. ನಮ್ಮ ಕೆಲಸ ಯಾವ ಥರ ಆಗಿದೆ ಅಂತ ನಿಮಗೇನಾದ್ರು ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಕೆಲಸ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.